ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮ್ಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಯಮದ್ವಿತೀಯ ಪೂಜೆಯ ವಿಧಾನವನ್ನು ತಿಳಿಸಿಕೊಡ್ತಾ ಇದ್ದೇನೆ. ಈ ಯಮದ್ವಿತೀಯ ಪೂಜೆ ಅಂದರೆ ಏನಪ್ಪಾ ಅಂತಂದರೆ, ಇದನ್ನು ನಾವು ದೀಪಾವಳಿ ಹಬ್ಬ ಹಬ್ಬ ಅಂದರೆ ಬಲಿಪಾಡ್ಯಮಿ ನಂತರದ ದಿವಸದಲ್ಲಿ ಬರುವಂಥ ಯಮದ್ವಿತೀಯ, ಇದಕ್ಕೆ ಬಾಯ್ ದೂಜ್ ಅಂತಲೂ ಕೂಡ ಕರೀತಾರೆ. ಹಾಗಾಗಿ ಈ ಒಂದು ಪೂಜೆಯಲ್ಲಿ ವಿಶೇಷತೆ ಏನಪ್ಪಾ ಅಂತಂದರೆ ಸಹೋದರ ಸಹೋದರಿಯ ಒಂದು ಪೂಜೆಯ ಒಂದು ವಿಧಾನವಾಗಿರುತ್ತದೆ. ಇದರ ಬಗ್ಗೆ ನಾವು ತಿಳ್ಕೊಳ್ಳುವಂಥದ್ದು ತುಂಬಾ ಇದೆ. ಇದರಲ್ಲಿ ಒಂದು ಪೌರಾಣಿಕ ಕಥೆ ಇದೆ. ಏನಪ್ಪಾ ಅಂದರೆ, ಈ ಒಂದು ಯಮದ್ವಿತೀಯ ದಿವಸ ಯಮಧರ್ಮರಾಜನು ತನ್ನ ಸಹೋದರಿ ಯಮುನಾದೇವಿಯ ಮನೆಗೆ ಭೇಟಿ ನೀಡಿದ್ನಂತೆ. ಆ ಯಮುನಾದೇವಿ ಏನಪ್ಪಾ ಅಂತಂದರೆ, ಆ ಯಮನಿಗೆ ಇಷ್ಟವಾದ ಅಡುಗೆಗಳನ್ನೆಲ್ಲ ಮಾಡಿ, ಖಾದ್ಯಗಳನ್ನೆಲ್ಲ ಮಾಡಿ, ಆತನಿಗೆ ಒಂದು ಸತ್ಕಾರ ಮಾಡಿ, ಆರತಿ ಮಾಡಿ, ತಿಲಕವಿಟ್ಟು ಆತಿಥ್ಯ ನೀಡಿದರಂತೆ. ಹಾಗಾಗಿ ಆ ಒಂದು ಯಮರಾಜನಿಗೆ ತುಂಬಾ ಖುಷಿಯಾಗಿ ಸಂತುಷ್ಟರಾಗಿ ಯಮನು ಈ ಒಂದು ದಿವಸ ಅಂದರೆ ಯಮದ್ವಿತೀಯ ದಿವಸ ಯಾರೆಲ್ಲ ಸಹೋದರ ಸಹೋದರಿಯ ಭೇಟಿಯಾಗುವ ಒಂದು ಅಂದರೆ ಮನೆಗೆ ಬಂದು ಅವರ ಒಂದು ಸತ್ಕಾರವನ್ನು ಸ್ವೀಕಾರ ಮಾಡ್ತಾರೋ ಅವರಿಗೆ ಒಂದು ಆಯಸ್ಸು ಆರೋಗ್ಯ ಹೆಚ್ಚಾಗಲಿ ಅಂತ ಹೇಳಿ ಒಂದು ಆಶೀರ್ವಾದ ಮಾಡ್ತಾರಂತೆ. ಹಾಗಾಗಿ ನಾವು ಆವತ್ತಿನ ದಿವಸ ಯಮದ್ವಿತೀಯ ಅಥವಾ ಸಹೋದರ ಸಹೋದರಿಯ ಒಂದು ಪೂಜೆ ಅಥವಾ ಬಾಯ್ದೂಜ್ ಅಂತಲೂ ಕೂಡ ಕರಿತೇವೆ. ಈ ಒಂದು ವಿಶೇಷವಾಗಿ ಪೂಜೆ ಮಾಡುವಂಥದ್ದು. ಇದು ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಕಾರ್ತಿಕ ಮಾಸ ಶುಕ್ಲ ಪಕ್ಷ ದ್ವಿತೀಯ ತಿಥಿಯು ಪ್ರಾರಂಭವಾಗುವುದು ಇಪ್ಪತ್ತೆರಡನೆಯ ತಾರೀಕು ಬುಧವಾರ ರಾತ್ರಿ ಎಂಟು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತ ಮೂರನೆಯ ತಾರೀಕು ಗುರುವಾರ ರಾತ್ರಿ ಹತ್ತು ಗಂಟೆ ನಲವತ್ತೇಳು ನಿಮಿಷಕ್ಕೆ ಮುಗ್ ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ನಿಮಗೆ ಗೊತ್ತಿರುವಂಥದ್ದು ಇಪ್ಪತ್ತ ಮೂರನೆಯ ತಾರೀಕು ಗುರುವಾರವೇ ಆಗಿರುತ್ತದೆ. ಅವತ್ತು ವಿಶೇಷತೆ ಏನಪ್ಪ ಅಂತಂದರೆ, ಬೆಳಗ್ಗೆ ಅವರ ಸಹೋದರಿಗೆ ಯಾರೆಲ್ಲ ಮನೆಗೆ ಸಹೋದರರು ಬಂದಿರ್ತಾರೋ ಅವ್ರಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ಅವರಿಗೆ ಆರತಿಯನ್ನು ಮಾಡಿ ರಾತ್ರಿಯ ಸಮಯದಲ್ಲಿ ಯಮ ಯಮನ ಒಂದು ದೀಪಾರಾಧನೆ ಮಾಡುವಂಥದ್ದು. ಈಗಾಗಲೇ ನಿಮಗೆ ಆ ಒಂದು ದೀಪಾರಾಧನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಾನು ದೀಪಾರಾಧನೆಯಲ್ಲೂ ಕೂಡ ನಿಮಗೆ ಈ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೆ. ಮೊದಲು ನಾವು ಧನತ್ರಯೋದಶಿ ದಿವಸ ಸಂಜೆಯ ಸಮಯದಲ್ಲಿ ಹಚ್ತೇವೆ. ಆ ಒಂದು ದಿವಸ ತಪ್ಪಿದ್ದಲ್ಲಿ ನಾವು ಈ ದೀಪಾವಳಿ ಅಮಾವಾಸ್ಯೆಯ ಸಂಜೆಯ ಸಮಯದಲ್ಲೂ ಕೂಡ ಹಚ್ಚಿರ್ತೇವೆ. ಆ ಒಂದು ಸಮಯವೂ ಕೂಡ ನಮಗೆ ತಪ್ಪಿದ್ದಲ್ಲಿ ಈ ಒಂದು ಯಮದ್ವಿತೀಯ ದಿವಸ, ಈ ಒಂದು ವಿಶೇಷವಾಗಿ ಬಂದಿರುವಂಥ ಗುರುವಾರದ ದಿವಸ ನಾವು ಸಂಜೆಯ ಸಮಯದಲ್ಲಿ ನಾವು ಈ ಒಂದು ದೀಪಾರಾಧನೆಯನ್ನು ಮಾಡಬೇಕಾಗುತ್ತದೆ. ಹಾಗೆಯೇ ಈ ದೀಪಾರಾಧನೆಯ ಸಮಯ ಅಂತ ಬಂದಾಗ ನೋಡಿ, ಬೆಳಗ್ಗೆಯಿಂದ ಹಿಡಿದು ನಿಮಗೆ ಸಂಜೆವರೆಗೂ ಸಮಯವನ್ನು ತಿಳಿಸ್ಕೊಟ್ಬಿಡ್ತೇನೆ. ಈಗ ನೀವು ಸಹೋದರರಿಗೆ ಆರತಿ ಮಾಡಬೇಕಂದ್ರೆ ಅದು ಕೂಡ ನಮಗೆ ಸಮಯ ಬಹುಮುಖ್ಯವಾಗಿರುತ್ತದಲ್ಲ. ಹಾಗಾಗಿ ಈಗಾಗಲೇ ನೀವು ಲಕ್ಷ್ಮೀ ಕಳಸವನ್ನು ಇಟ್ಟು ವಿಸರ್ಜನೆಯನ್ನು ಮಾಡಿರ್ತೀರಿ. ದಿನನಿತ್ಯ ಮಾಡುವಂಥ ರೀತಿಯಲ್ಲೇ ಪೂಜೆಯನ್ನು ಮಾಡಿ ನಿಮ್ಗೆ ನಿಮ್ಮ ಒಂದು ಅಣ್ಣ ತಮ್ಮಂದ್ರೆ ಅವ್ರಿಗೆ ಇಷ್ಟವಾದ ಅಡುಗೆಗಳನ್ನೆಲ್ಲ ಮಾಡಿ ಅವ್ರಿಗೆ ಸತ್ಕಾರ ಮಾಡಿ ಅವ್ರಿಗೆ ಆರತಿಯನ್ನು ಕೂಡ ನೀವು ಮಾಡಬೇಕಾಗುತ್ತದೆ. ಆರತಿಯನ್ನು ಮಾಡಿ ಅವ್ರಿಗೆ ತಿಲಕವನ್ನು ಇಡೋದ್ರಿಂದ ನಿಮ್ಮ ಒಂದು ಅಣ್ಣ ತಮ್ಮಂದಿರು ನಿಮ್ಮ ಒಂದು ಸತ್ಕಾರವನ್ನು ಸ್ವೀಕರಿಸಿದಾಗ ಯಮನು ಅವರಿಗೆ ಆಯಸ್ಸು ಮತ್ತು ಅವರಿಗೆ ರಕ್ಷಣೆಯನ್ನು ನೀಡುತ್ತಾರೆ ಅನ್ನೋ ಒಂದು ನಂಬಿಕೆ ಇರುತ್ತದೆ. ಹಾಗಾಗಿ ಎಲ್ಲರೂ ಸಾಧ್ಯ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೇನೇ ಅದರಲ್ಲಿ ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಯಮ ಯಮದ್ವಿತೀಯ ದಿವಸ ಇನ್ನೊಂದು ದೀಪದಾನ ಮಾಡುವಂಥದ್ದು. ಈಗ ಕಾರ್ತಿಕ ಮಾಸ ಬೇಡ ಬೇರೆ ನಮಗೆ ಪ್ರಾರಂಭವಾಗ್ಬಿಟ್ಟಿರುತ್ತೆ, ಹಾಗಾಗಿ ದೀಪದಾನ ಮಾಡುವಂಥದ್ದು, ಹಾಗೆ ಬಟ್ಟೆ ಮತ್ತು ಅನ್ನದಾನ ಮಾಡುವಂಥದ್ದು, ಈ ರೀತಿಯಾಗಿ ಮಾಡಿದಾಗ ನಮಗೆ ಯಮಭಯ ನಿವಾರಣೆ ಆಗುತ್ತದಂತೆ. ಅಂದರೆ ಅಪಮೃತ್ಯು ಭಯ ನಿವಾರಣೆ ಆಗುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ದಾನವನ್ನು ಮಾಡಿ. ಈಗ ಚಳಿಗಾಲ ಆಗಿರೋದ್ರಿಂದ ಮಳೆನೂ ಸಹ ಬರ್ತಾ ಇರೋದ್ರಿಂದ ಅವರಿಗೆ ಬ್ಲ್ಯಾಂಕೆಟ್ಸನ್ನು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು, ಅವತ್ತಿನ ದಿವಸ ನೀವು ನೀವು ಏನು ಮನೇಲಿ ಅಡುಗೆ ಮಾಡಿರ್ತೀರೋ ಅದನ್ನೇ ನೀವು ತೆಗೆದುಕೊಂಡು ಹೋಗಿ ಕೊಡುವಂಥದ್ದು. ಇಂಥವ್ರಿಗೆ ಕೊಡಬೇಕು ಅಂತಲ್ಲ, ಇಷ್ಟೇ ಕೊಡಬೇಕು ಅಂತ ಏನಿರೋದಿಲ್ಲ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಿಮಗೆ ನಿಮ್ಮ ಮನೆ ಹತ್ರ ಯಾರು ಇರ್ತಾರೋ ಅವ್ರಿಗೆ ನೀವು ತೆಗೆದುಕೊಂಡು ಹೋಗಿ ಕೊಡೋದ್ರಿಂದ, ಅಂದರೆ ಯಾರಿಗೆ ಅದರ ಒಂದು ಅವಶ್ಯಕತೆ ಇರುತ್ತೋ ಅವರಿಗೆ ನೀವು ಅದನ್ನು ಕೊಡೋದ್ರಿಂದ ನಿಮ್ಮಲ್ಲಿ ಕೂಡ ನಿಮಗೆ ಬದಲಾವಣೆಗಳನ್ನು ನೀವು ಕಾಣ್ತಾ ಹೋಗ್ತೀರಿ. ಈಗ ನೋಡಿ, ಮುಹೂರ್ತಗಳನ್ನು ತಿಳಿದುಕೊಳ್ಳೋಣಂತೆ. ಈಗ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಏನು ಪೂಜೆ ಮಾಡ್ಬೋದು ಅಂತಂದರೆ, ಈಗ ಬಲಿಪಾಡ್ಯಮಿ ಲಕ್ಷ್ಮೀ ಪೂಜೆ ಮಾಡಿರ್ತೀರಲ್ಲ, ಈ ಒಂದು ಸಮಯದಲ್ಲಿ ವಿಸರ್ಜನೆಯನ್ನು ಸಹ ನೀವು ಪ್ರಾರಂಭ ಮಾಡಬಹುದು. ನಂತರದ ಸಮಯ ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ಗಂಟೆ ಐವತ್ತೇಳು ನಿಮಿಷ ಇವತ್ತಿನ ದಿವಸ ವಿಸರ್ಜನೆಯ ವಿಧಾನನೂ ಇರುತ್ತೆ. ಜೊತೆಲಿ ಯಮದ್ವಿತೀಯ ಒಂದು ಆರಾಧನೆಯೂ ಕೂಡ ಇರ್ತದೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಸೇರಿನೇ ನಾನು ನಿಮಗೆ ಒಂದು ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನೋಡಿ, ಬೆಳಿಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ಗಂಟೆ ಐವತ್ತೇಳು ನಿಮಿಷ ಆ ಒಂದು ಸಮಯವು ತಪ್ಪಿದ್ದಲ್ಲಿ ಬೆಳಗ್ಗೆ ಹತ್ತು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನಾರು ನಿಮಿಷದ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಅಭಿಜಿನ್ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ ಏಳು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಗೋಧೂಳಿ ಮುಹೂರ್ತ ಅಂದರೆ ಸಾಯಂಕಾಲದ ಸಮಯ ವಿಶೇಷತೆ ಇರುತ್ತದೆ. ಈ ಗೋಧೂಳಿ ಮುಹೂರ್ತದಲ್ಲಿ ನೀವು ಈಗ ಬಲಿಪಾಡ್ಯಮಿ ದಿವಸ ಏನಾದರೂ ಗೋವುಗಳಿಗೆ ಪೂಜೆ ಮಾಡೋದಕ್ಕೆ ಆಗದೇ ಇದ್ದಾಗ ಈ ಒಂದು ಗೋಧೂಳಿ ಸಮಯದಲ್ಲಿ ಯಮದ್ವಿತೀಯ ದಿವಸನೂ ಕೂಡ ನೀವು ಗೋ ಅಂದರೆ ಗೋವುಗಳಿಗೆ ಅವಲಕ್ಕಿ ಬೆಲ್ಲವನ್ನು ತಿನ್ನಿಸುವಂಥದ್ದು, ಅದರಲ್ಲೂ ಮುಖ್ಯವಾಗಿ ಬಾಳೆಹಣ್ಣನ್ನು ಕೊಡುವಂಥದ್ದು, ನೀವೇನು ಪ್ರಸಾದ ಮಾಡಿರ್ತೀರಿ ಕಜ್ಜಾಯ, ರವೆ ಉಂಡೆ ಇವೆಲ್ಲವೂ ಕೂಡ ವಿಶೇಷತೆ ದೀಪಾವಳಿ ಹಬ್ಬದಲ್ಲಿ. ಅವೆಲ್ಲವನ್ನೂ ಕೂಡ ನಾವು ಹಸುಗೆ ಕೊಡೋದ್ರಿಂದ ತುಂಬಾನೇ ಒಳ್ಳೆಯದಾಗ್ತಾ ಹೋಗುತ್ತದೆ. ಈಗ ನೋಡಿ, ಅಮೃತ ಕಾಲ ಸಾಯಂಕಾಲ ಆರು ಗಂಟೆ ಐವತ್ತೇಳು ನಿಮಿಷದಿಂದ ಎಂಟು ಗಂಟೆ ನಲವತ್ತೈದು ನಿಮಿಷ ಈ ಒಂದು ಸಮಯದಲ್ಲಿ ನೀವು ಯಾರೆಲ್ಲ ಧನತ್ರಯೋದಶಿ ದಿವಸ ಅಥವಾ ನಮಗೆ ಅಮಾವಾಸ್ಯೆ ದಿವಸ ಯಮದೀಪಾರಾಧನೆ ಮಾಡೋದಕ್ಕೆ ಆಗಿರೋದಿಲ್ವೋ ಈ ಒಂದು ವಿಶೇಷ ದಿವಸದಲ್ಲಿ ನಾವು ಯಮದೀಪಾರಾಧನೆ ಮಾಡಬೇಕಾಗುತ್ತದೆ. ಇದೇ ಒಂದು ಕೊನೆಯ ದಿವಸವೂ ಕೂಡ ಆಗಿರುತ್ತದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನೀವು ದೀಪಾರಾಧನೆ ಮಾಡಿ ತುಂಬಾನೇ ಒಳ್ಳೆಯದಾಗ್ತಾ ಹೋಗುತ್ತದೆ. ಆಮೇಲೆ ನೀವು ಈಗಾಗಲೇ ದೀಪಾವಳಿ ಹಬ್ಬದಲ್ಲಿ ಮಾಡಿದ್ದೀರಿ ಅಂದರೆ ಮತ್ತೆ ಮತ್ತೆ ಮಾಡಬೇಕು ಅಂತೇನಿಲ್ಲ. ಈ ಮೂರು ದಿವಸಗಳಲ್ಲಿ ಒಮ್ಮೆ ಮಾತ್ರ ಮಾಡಿದರೆ ಅಷ್ಟೇ ಸಾಕು.
ಇನ್ನೊಂದು ನಿಮಗೆ ದೀಪಾರಾಧನೆ ಬಗ್ಗೆ ಹೇಳಲೇಬೇಕು. ಈಗ ಕಾರ್ತಿಕ ಮಾಸವೂ ಆಗಿರೋದ್ರಿಂದ ಯಮದ್ವಿತೀಯ ಅಂದರೆ ಭಾಯಿದೂಜ್ ಕೂಡ ನಾವು ಆಚರಣೆ ಮಾಡೋದ್ರಿಂದ ಮನೆಯಲ್ಲಿ ನಾವು ದೇವರ ಮುಂದೆ ಆದಷ್ಟು ಅದು ಪೂರ್ವ ದಿಕ್ಕಿನಲ್ಲಿ ನೋಡುವ ರೀತಿಯಲ್ಲಿ ಐದು ಅಥವಾ ಏಳು ದೀಪಗಳನ್ನು ಹಚ್ಚುವುದರಿಂದ ನಮಗೆ ಮನೆಗೆ ಮನೆಗೂ ಕೂಡ ಹಾಗೆ ನಿಮ್ಮ ಒಂದು ಅಣ್ಣ ತಮ್ಮಂದಿರಿಗೂ ಕೂಡ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಯಮದ್ವಿತೀಯ ಪೂಜೆಯ ಒಂದು ಯಾವ ರೀತಿ ಪೂಜೆ ಮಾಡಬೇಕು ಎಲ್ಲದ್ರ ಬಗ್ಗೆನೂ ಕೂಡ ಹಾಗೆ ಯಮದೀಪಾರಾಧನೆ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.